ಜೂನಿಯರ್ ಕಿಚ್ಚ ಸಂಚಿತ್ ಈಗ ಮ್ಯಾಂಗೋ ಪಚ್ಚ ರೆಟ್ರೋ ಲುಕ್ನಲ್ಲಿ ಸಖತ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ಸಂಚಿತ್ ಸಂಜೀವ್ ಅವರು. ಕಿಚ್ಚನ ಸ್ವ್ಯಾಗ್, ಮ್ಯಾನರಿಸಂ ಸಂಚಿತ್ನಲ್ಲೂ ಕ್ಯಾರಿ ಆಗ್ತಿದೆ ಅನ್ನೋದಕ್ಕೆ ಈ ಒಂದು ಟೀಸರ್ ಸಾಕು. ಎಸ್, ಸಂಚಿತ್ ಅವರ ಬರ್ತ್ಡೇ ವಿಚಾರವಾಗಿ ರಿಲೀಸ್ ಆದಂತಹ ಹೊಸ ಸಿನಿಮಾ ಮ್ಯಾಂಗೋ ಪಚ್ಚ ಟೀಸರ್ ಈಗ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಸಂಚಿತ್ನ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಪ್ರಾಮಿಸಿಂಗ್ ಲುಕ್ ಎಲ್ಲವನ್ನ ಕನ್ಸಿಡರ್ ಮಾಡಿದ್ರೆ ಈ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಪರ್ಫೆಕ್ಟ್ ಹೀರೋ ಮೆಟೀರಿಯಲ್ ಅಂತಾನೆ ಅನ್ಕೋಬಹುದು. ಮ್ಯಾಂಗೋ ಪಚ್ಚ ಡೈರೆಕ್ಟರ್ ಬಂದು ವಿವೇಕ್ ಅಂತ ಒಂದು ಹೊಸ ರೀತಿಯ ಕತೆ ಹೇಳಿ ಕೊರಟಿದ್ದಾರೆ ಅಂತಾನೆ ಹೇಳ್ಬೋದು. ಹತ್ತು ವರ್ಷಗಳಲ್ಲಿ ನಡೆಯುವಂತಹ, ಅದು ಕೂಡ ಮೈಸೂರಲ್ಲಿ ನಡೆಯುವಂತಹ ಒಂದು ಕತೆ. ಕೆ ಆರ್ ಜಿ ಸ್ಟುಡಿಯೋಸ್ ಮತ್ತೆ ಸುಪ್ರಿಯಾನ್ವಿ ಪಿಕ್ಚರ್ಸ್ ಕಂಬೈನ್ಡ್ ಆಗಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಇವತ್ತು ಟೈಟಲ್ ಮತ್ತೆ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಮಾಡಿ ಸಂಚಿತ್ಗೆ ಬರ್ತ್ಡೇ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಸಿನಿಮಾ ತಂಡ. ಇತ್ತೀಚೆಗಷ್ಟೇ ಮುಹೂರ್ತ ಮಾಡಿ ಶೂಟಿಂಗ್ ಶುರು ಮಾಡಿದ್ದಾರೆ. ಈ ವರ್ಷ ನವೆಂಬರ್ನಲ್ಲಿ ಸಿನಿಮಾ ರಿಲೀಸ್ ಮಾಡುವ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮ್ಯಾಂಗೋ ಪಚ್ಚ ಟೀಮ್.